ಕೂದಲು ಉದ್ದ, ದಪ್ಪ, ಸಿಲ್ಕಿ, ಶೈನಿ ಇರಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೂದಲು ಉದುರೋ ಸಮಸ್ಯೆ ಎಲ್ರಿಗೂ ಕಾಮನ್ ಆಗಿಬಿಟ್ಟಿದೆ. ಕೂದಲು ಉದುರೋದು, ತಲೆ ಹೊಟ್ಟು, ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ನಾನಿವತ್ತು ಒಂದು ಒಳ್ಳೆ ಪರಿಹಾರನ ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೂದಲು ಉದ್ದ, ಸಾಫ್ಟ್ ಆ್ಯಂಡ್ ಶೈನಿ ಆಗಬೇಕಂದ್ರೆ ಈ ಹೋಮ್ ರೆಮಿಡಿನ ನೀವು ಯೂಸ್ ಮಾಡಲೇಬೇಕು. ಇದು ತುಂಬ ಸಿಂಪಲ್ ಆಗಿದೆ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲೊಂದು ಪಾತ್ರೆನ ತೊಗೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಈ ಲೋಟದ ಅಳತೆಯಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಕೂದಲ ಅಳತೆನ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೀರು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ನಾನಿಲ್ಲಿ ಇದಕ್ಕೆ ಅಗಸೆ ಬೀಜನ ಯೂಸ್ ಮಾಡ್ತಾಯಿದ್ದೀನಿ. ಅಗಸೆ ಬೀಜದಲ್ಲಿ ಹೆಚ್ಚಿನ ಪ್ರೋಟೀನ್ ಇದೆ, ಫೈಬರ್ ಇದೆ ಹಾಗೂ ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳು ಹೆಚ್ಚಾಗಿರೋದ್ರಿಂದ ಇದು ಕೂದಲಿಗೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಗಸೆ ಬೀಜ ಕೂದಲಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಹೆಚ್ಚಿನ ಫೈಬರ್ ಇರೋದ್ರಿಂದ ಕೂದಲು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ಯೂಸ್ ಮಾಡ್ಕೋತಾ ಇದ್ದೀನಿ. ಅಗಸೆ ಬೀಜ ಚೆನ್ನಾಗಿ ಲೋಳೆ ಅಂಶನ ಬಿಟ್ಕೊಳ್ಳೋ ತನಕ ನಾವು ಕುದಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಅಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ. ಇದು ಕೂದಲು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೂದಲಿಗೆ ಇದೊಂಥರ ಟಾನಿಕ್ ಥರನೇ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಕೂದಲು ಸೀಳೋದನ್ನು ಸಹ ಕಡಿಮೆ ಮಾಡುತ್ತೆ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿನ ಯೂಸ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಚೆನ್ನಾಗಿ ಬೆ ಅರ್ಧ ಬರ್ಧ ಅನ್ನ ಬೆಂದಿರುತ್ತಲ್ಲ, ಆ ರೀತಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಮೆಂತ್ಯ ಕಾಳನ್ನು ಯೂಸ್ ಮಾಡಿದ್ದೀನಿ. ಮೆಂತ್ಯ ಕಾಳಲ್ಲಿ ಹೆಚ್ಚಿನ ಕಬ್ಬಿಣಾಂಶ ಇರೋದ್ರಿಂದ ಇದು ಕೂದಲಿಗೆ ತುಂಬಾ ಒಳ್ಳೆಯದು. ಕೂದಲಿಗೆ ಸಾಕಷ್ಟು ಪೋಷಕಾಂಶಗಳನ್ನು ನೀಡುತ್ತೆ ಇದು. ಇದನ್ನು ಕೂಡ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬಳಸಿದ್ದೀನಿ. ಮೆಂತ್ಯ ಕಾಳು ಕೂದಲಿಗೆ ಹೇಗೆಲ್ಲ ಯೂಸ್ ಆಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಗೊತ್ತಿರೋವಂಥದ್ದೇ. ನೆಕ್ಸ್ಟ್ ನಾನು ಇದಕ್ಕೆ ಇಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ನ ಹಾಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಬಿಸಿ ಆಗಿದೆ ಈಗ ಆಲ್ರೆಡಿ ನೀರು. ಈಗ ನಾನಿಲ್ಲಿ ನೆಕ್ಸ್ಟು ಇದಕ್ಕೆ ಕರಿಬೇವನ್ನು ಯೂಸ್ ಮಾಡ್ತಾಯಿದ್ದೀನಿ. ಕರಿಬೇವಲ್ಲಿ ಬೀಟಾ ಕೆರೋಟಿನ್ ಅಂಶ ಹೆಚ್ಚಾಗಿರೋದ್ರಿಂದ ಇದು ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಹಾಗೆ ಕೂದಲು ಬೆಳೆಯೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನಾನಿಲ್ಲಿ ಫ್ರೆಶ್ ಕರಿಬೇವನ್ನ ತೊಗೊಂಡಿದ್ದೀನಿ. ನೀವು ಮನೇಲಿರೋದನ್ನೇ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಒಟ್ಟು ಫ್ರೆಶ್ ಆಗಿದ್ದರೆ ತುಂಬಾ ಒಳ್ಳೆಯದು. ಕರಿಬೇವು ತುಂಬಾ ಒಳ್ಳೆಯದು ಕೂದಲಿಗೆ. ನೀವು ಕರಿಬೇವನ್ನು ಯೂಸ್ ಮಾಡೋದ್ರಿಂದ ಕೂದಲು ಉದುರೋ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಕರಿಬೇವನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಕುದಿಬೇಕು. ನೀರು ಕುದ್ದು ಅಕ್ಕಿ ಅರ್ಧ ಬರ್ಧ ಬೇಯಬೇಕು. ಹಾಗೆ ಮೆಂತ್ಯ ಕಾಳು ತುಂಬ ಚೆನ್ನಾಗಿ ಬೆಂದಿರಬೇಕು. ಆಮೇಲೆ ಇದರಲ್ಲಿ ಹಾಕಿರುವಂತಹ ಅಗಸೆ ಬೀಜ ಲೋಳೆ ಅಂಶನೆಲ್ಲ ಬಿಟ್ಕೊಂಡು ಲೋಳೆಯಾಗಿ ರೆಡಿ ಆಗಬೇಕಿದು. ಚೆನ್ನಾಗಿ ಕುದಿಸ್ಬೇಕು ಇದನ್ನು. ನಾವಿಲ್ಲಿ ಬಳಸಿರುವಂತಹ ಅಗಸೆ ಬೀಜ ಆಗಿರ್ಬೋದು, ಮೆಂತ್ಯ ಕಾಳಾಗಿರ್ಬೋದು, ಅಕ್ಕಿ ಮತ್ತು ಕರಿಬೇವು ಇವೆಲ್ಲವೂ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಇದೆಲ್ಲದರಲ್ಲೂ ಪ್ರೋಟೀನ್ ಅಂಶ, ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಹಾಗೂ ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಕೂದಲು ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಹಾಗೆ ಕೂದಲು ಉದುರೋದನ್ನು ಫಸ್ಟ್ ಆಫ್ ಆಲ್ ಕೂದಲು ಉದುರೋದು ಕಡಿಮೆ ಆದರೆ ಕೂದಲು ಎಲ್ಲ ಥರನೂ ನಾವು ಬೆಳೆಸ್ಕೋಬೋದು. ಫಸ್ಟು ಕೂದಲು ಉದುರೋದು ಕಡಿಮೆ ಆಗಬೇಕಂದ್ರೆ ನಾವು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹೇರ್ಸ್ಗೆ ಬಳಸಲೇಬೇಕಾಗುತ್ತೆ. ಜೊತೆಗೆ ಒಳ್ಳೆಯ ಆಹಾರವನ್ನು ಕೂಡ ತೊಗೋಬೇಕಾಗುತ್ತೆ.
ಅಗಸೆ ಬೀಜನ ನಾವಿಲ್ಲಿ ಮೇನ್ ಇಂಗ್ರೀಡಿಯೆಂಟಾಗಿ ಯೂಸ್ ಮಾಡಿದ್ದೀವಿ. ಅಗಸೆ ಬೀಜದಲ್ಲಿ ಪ್ರೋಟೀನು, ಫೈಬರು, ಒಮೆಗಾ ತ್ರೀ ಕೊಬ್ಬಿನಾಮ್ಲ ಹಾಗೂ ವಿಟಮಿನ್ ಇ ಅಂಶ ಹೆಚ್ಚಾಗಿದೆ. ಇದು ಕೂದಲು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಕೂದಲು ಉದುರೋದನ್ನು ತಡೆಯುತ್ತೆ ಹಾಗೂ ಇದರಲ್ಲಿ ಹೇರಳವಾದ ಜೀವಸತ್ವಗಳು, ಖನಿಜಗಳು ಇರೋದ್ರಿಂದ ಇದು ಕೂದಲು ಆರೋಗ್ಯನ ಸುಧಾರಣೆ ಮಾಡುತ್ತೆ ಹಾಗೂ ಕೂದಲು ಉದುರೋದನ್ನು ಆಲ್ಮೋಸ್ಟ್ ಕಡಿಮೆ ಮಾಡೇ ಮಾಡುತ್ತೆ. ಇದು ಇದು ನೋಡಿ ಲೋಳೆ ಅಂಶ ಬಿಡ್ತಾ ಇದೆ. ಇನ್ನೂ ಚೆನ್ನಾಗಿ ಇದು ಲೋಳೆ ಅಂಶ ಬಿಡಬೇಕು, ತುಂಬ ಗಟ್ಟಿ ಆಗಬೇಕಿದು. ನಾವು ಒಂದು ಲೋಟ ನೀರು ಯೂಸ್ ಮಾಡಿದ್ದೀವಲ್ಲ, ಅದೆಲ್ಲನೂ ಕೂಡ ಗಟ್ಟಿ ಆಗಬೇಕು. ಅಲ್ಲಿವರೆಗೂ ಲೋಳೆ ಅಂಶ ಬಿಡೋವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಹಾಗೆ ಇದರಲ್ಲಿ ನಾವು ಕರಿಬೇವನ್ನು ಯೂಸ್ ಮಾಡಿದ್ದೀವಿ. ಇದರಲ್ಲಿ ಕರಿಬೇವಿನಲ್ಲಿ ಬೀಟಾ ಕೆರೋಟಿನ್ ಅಂಶ ಹೆಚ್ಚಾಗಿರೋದ್ರಿಂದ ಇದು ಸಹ ಕೂದಲಿಗೆ ತುಂಬಾ ಒಳ್ಳೆಯದು. ಹೊಸ ಕೂದಲು ಬೆಳವಣಿಗೆಗೆ ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನಾವು ಬಳಸಿರುವಂತಹ ಅಕ್ಕಿ ಕೂಡ ಅಷ್ಟೇ ತುಂಬ ಒಳ್ಳೆಯದು. ಅಕ್ಕಿ ನೀರನ್ನು ಕೂಡ ನಾವು ತಲೆ ಕೂದಲಿಗೆ ಬಳಸ್ಬೋದು. ಇದು ಅಕ್ಕಿ ನೀರು ಅನ್ನೋದು ಟಾನಿಕ್ ಆಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ. ಕೂದಲು ದಪ್ಪವಾಗಿ ಆರೋಗ್ಯಕರವಾಗಿ ಬೆಳೆಯೋದಕ್ಕೆ ಅಕ್ಕಿ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಕೂದಲು ಸೀಳು ಹೊಡೆದಿರುತ್ತಲ್ಲ ತುದಿಗೆ, ಅಂದರೆ ಸ್ಪ್ಲಿಟ್ ಹೇರ್ಸ್ ಆಗಿರುತ್ತಲ್ಲ, ಅದನ್ನು ಕೂಡ ಅಕ್ಕಿ ಅಂಶ ಕಡಿಮೆ ಮಾಡುತ್ತೆ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಈಗ ಇನ್ನೂ ಚೆನ್ನಾಗಿ ಕುದಿಬೇಕು. ಈಗ ನಾನು ಫ್ಲೇಮ್ನ ಕಡಿಮೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕು. ಇದು ಕುದೀತಾ ಇದ್ದಾಗೆ ಆಗಾಗ ಮಿಕ್ಸ್ ಮಾಡಿ ಚೆಕ್ ಮಾಡ್ತಾ ಇರಬೇಕು ಲೋಳೆ ಅಂಶ ಬಿಟ್ಟಿದೆಯಾ ಅಂತ. ತುಂಬ ಗಟ್ಟಿ ಆದರೆ ಇದನ್ನು ನಾವು ಶೋಧಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೋಡಿ, ಲೋಳೆ ಅಂಶ ಬಿಡ್ತಾ ಇದೆ. ಈಗಿದು ಚೆನ್ನಾಗಿ ರೆಡಿ ಆಗ್ತಾ ಇದೆ. ಅಕ್ಕಿ ಕೂಡ ಅರ್ಧ ಬರ್ಧ ಬೆಂದಿದೆ. ಇದರಲ್ಲಿರೋ ಅಂಶಗಳೆಲ್ಲ ಚೆನ್ನಾಗಿ ನೀರಲ್ಲಿ ಬಿಟ್ಕೋಬೇಕು. ಆಗ ಇದು Hair ಮಾಸ್ಕ್ ರೆಡಿಯಾಗಿದೆ ಅಂತಲೇ ಅರ್ಥ. ನೋಡಿ, ಚೆನ್ನಾಗಿ ಬೆಂದಿದೆ. ಇನ್ನೂ ಸ್ವಲ್ಪ ಇದು ಆಗಬೇಕು. ಮೆಂತ್ಯ ಕಾಳು, ನಾವು ಮೆಂತ್ಯ ಕಾಳು ಯೂಸ್ ಮಾಡಿದ್ದೀವಿ. ಮೆಂತ್ಯ ಕಾಳು ಕೂದಲಿಗೆ ಎಷ್ಟು ಒಳ್ಳೆಯದು ಅಂತ ನಿಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿರುತ್ತೆ. ಮೆಂತ್ಯ ಕಾಳನ್ನು Hair ಪ್ಯಾಕ್ ಕೂಡ ಯೂಸ್ ಮಾಡ್ತಾರೆ. ಮೆಂತ್ಯ ನೀರನ್ನು Hair spray ಆಗಿ ಕೂಡ ಯೂಸ್ ಮಾಡ್ತಾರೆ. ಮೆಂತ್ಯ ಕಾಳು ತುಂಬಾ ಒಳ್ಳೆಯದು ಕೂದಲಿಗೆ. ಕೂದಲುದ್ರ ಸಮಸ್ಯೆನ ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ ಮೆಂತ್ಯ ಕಾಳು. ಕೂದಲು ಬೆಳವಣಿಗೆಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ಇದು ಆಲ್ಮೋಸ್ಟ್ ಆಲ್ ರೆಡಿ ಆಗಿದೆ. ನಾನೀಗ ಫ್ಲೇಮ್ ಆಫ್ ಮಾಡ್ಕೋತೀನಿ ಇದನ್ನು. ಇದನ್ನು ನಾನೀಗ ಒಂದು ಬ್ಲೌ ಬೌಲಿಗೆ ಶೋಧಿಸ್ಕೊಂಡು ಇಟ್ಕೋತೀನಿ. ನಾನಿಲ್ಲಿ ಒಂದು ಬೌಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇದನ್ನು ಶೋಧಿಸ್ಕೊಳ್ಳೋಣ. ಒಂದು ಟೀ ಸೋಸೋ ಜಾಲರಿನ ತೊಗೊಂಡು ನೀವು ಇದನ್ನು ಶೋಧಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ನೀರು ಕೆಳಗಡೆ ಇಳೀತಾ ಇದೆ. ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಇದು ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತೀನಿ. ಅದು ಯಾವುದು ಅಂತ ನೋಡಬೇಕು ಅಂದರೆ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಈಗ ಇದು ರೆಡಿಯಾಗಿದೆ. ನೋಡಿ, ಇದನ್ನು ಜೆಲ್ ಫಾರ್ಮ್ ಆಗಿ ಹೇಗೆ ರೆಡಿಯಾಗಿದೆ ಅಂತ ತೋರಿಸ್ತೀನಿ. ನೋಡಿ, ಹೀಗೆ ನೀರು ಮೇಲಿಂದ ಎತ್ತಿ ಬಿಟ್ಟರೆ ಲೋಳೆ ಅಂಶ ಬರಬೇಕು ಇದಕ್ಕೆ. ಇದನ್ನು ನಾವು ಕೂದಲಿಗೆ ಯೂಸ್ ಮಾಡಬೇಕು. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬಾದಾಮಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ನೀವು ಹರಳೆಣ್ಣೆ, ಆಮೇಲೆ ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ ಯಾವುದು ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಇದೆಯೋ ಅದನ್ನು ಯೂಸ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಎಣ್ಣೆ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು Hair ಪ್ಯಾಕಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ನಾವು ಕೂದಲಿಗೆ ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ನಾವು ಕೂದಲನ್ನ ಎರಡು ಭಾಗವಾಗಿ ಮಾಡಿಕೊಂಡು ಒಂದೊಂದೇ ಸಪ್ರೇಟ್ ಪಾರ್ಟಾಗಿ ತೊಗೊಂಡು ಈ ಜೆಲ್ನ ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಆದಮೇಲೆ ನೀವು ಹೇರ್ ವಾಶ್ನ ಮಾಡ್ಬೋದು. ಈ Hair ಪ್ಯಾಕ್ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.